ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಹೆಸರು ಸುವರ್ಣ. ಸೊ ಇವತ್ತು ಶಿವರಾತ್ರಿ ಹಬ್ಬ ಇರೋದ್ರಿಂದ ನಿಮ್ಗೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಲಾಸ್ಟ್ ವಿಡಿಯೋದಲ್ಲಿ ಶಿವರಾತ್ರಿ ಪ್ರಿಪ್ರೇಷನ್ ಎಲ್ಲ ಹೇಗೆ ಮಾಡ್ಕೊಂಡ್ವಿ ಅಂತ ನೋಡಿದ್ರಿ. ಈ ವಿಡಿಯೋದಲ್ಲಿ ಇವಾಗ ಸಂಜೆ ಆಗಿದೆ. ಸೊ ಆರೂವರೆ ಟೈಮು, ಆರು ಗಂಟೆಗೆ ಎಲ್ಲರಿಗೂ ಗೆಸ್ಟ್ನ ಇನ್ವೈಟ್ ಮಾಡಿದ್ವಿ. ನಮ್ಮ ಮನೇಲಿ ರುದ್ರಾಭಿಷೇಕ ಮಾಡಿಸ್ತಾ ಇದ್ದೀವಿ. ಸೊ ಎಲ್ಲರನ್ನೂ ಇನ್ವೈಟ್ ಮಾಡಿದ್ದೀವಿ. ಮ್, ರುದ್ರಾಭಿಷೇಕ ಪೂಜೆ ಹೇಗಿರುತ್ತೆ, ಹಾಗೆ ಭಜನೆ ಇದೆ, ಅದೆಲ್ಲ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಲ್ರೆಡಿ ತುಂಬ ಲೇಟ್ ಆಗಿಬಿಟ್ಟಿದೆ. ಸೊ ಬನ್ನಿ ಹೋಗೋಣ ಕೆಳಗಡೆ. ನೀವಿಬ್ಬರು welcome ಮಾಡ್ಬೇಕಾಯ್ತಲ್ಲ ಅಲ್ಲಿ ಗೆಸ್ಟ್ಗೆ? ಹಾಂ ಹಾಂ ತೊಗೊಂಡೋಗ್ರಕ್ಕ. ಹಾಂ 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 ಕರೆಕ್ಟ್ ಆಯ್ತಲ್ಲ ಪ್ಯಾಂಟು? ನಾವು ಎಲ್ಲಿ ಇದಾಗುತ್ತೆ ಅಂದ್ಕೊಂಡಿದ್ವಿ.
ಹಾಗೆ ನೋಡ್ಬೋದು ಡೆಕೋರೇಷನ್ ಯಾವ ಥರ ಆಗಿದೆ ಅಂತ. ತುಂಬ ಸಿಂಪಲಾಗಿ ಮಾಡಿದ್ವಿ. ಹಾಗೆ ನಾವು ರೆಡಿಯಾಗಿ ಬರೋಷ್ಟರಲ್ಲಿ ಇಲ್ಲಿ ಪೂಜೆದು ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಎಲ್ಲರಿಗೂ ಪೂಜೆ around six o'clock start ಆಗುತ್ತೆ ಅಂತ ಹೇಳಿದ್ವಿ. ನಾವು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಬರೋಷ್ಟರಲ್ಲಿ ಕೆಳಗಡೆ ಸಿಕ್ಸ್ ತರ್ಟಿ ಆಗಿತ್ತು. ಆಲ್ಮೋಸ್ಟ್ ಎಲ್ಲ ಏನೋ ಒಬ್ರೊಬ್ಬರಾಗಿ ಬರ್ತಾಯಿದ್ರು ಗೆಸ್ಟ್ಗಳು ನೋಡ್ಬೋದು. ಸೊ ಇವಾಗ ಎಷ್ಟು ಜನ ಬಂದಿದ್ದಾರೆ ಅಷ್ಟು ಜನ ಕೂಡಿಸಿ ಪೂಜೆ ಸ್ಟಾರ್ಟ್ ಮಾಡಬೇಡ ಅನ್ನ ಅಂತೇಳಿ ಇಲ್ಲೆಲ್ಲ ಕೈಗೆ ಕಂಕಣ ಎಲ್ಲ ಕಟ್ಟಿಸ್ತಾ ಇದ್ದಾರೆ.
ಸತಃ ತಾನಿಂದ್ರಿಯವತಃ ಕುರು ಸರ್ವಮಾಯುರುಪಾಸತಾಂ ಸರ್ವೇಭ್ಯೋ ಭಕ್ತಮಹೇಶ್ವರೇಭ್ಯೋ ನಮಃ. ಓಂ ಆಗಮಾರ್ಥಂ ತು ದೇವಾನಾಂ ಗಮನ. ಓಂ ಶಿವ ಶಿವ ಶಂಭೋರಾಜ್ಞಾಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣೋ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಕರೋಮಿ. ಓಂ ನಮೋ ಹಿರಣ್ಯಬಾಹವೇ ಸೇನಾನೇ ದಿಶಾಂಚ ಪತಯೇ ನಮೋ ನಮೋ ವೃಕ್ಷೇಭ್ಯ ಋಕೇಶೇಭ್ಯ ಪಶೂನಾಂ ಪತಯೇ ನಮೋ ನಮಃ. ಸಸ್ಮಿಂಚರತಿ ಶಿವತೆ ಪತ್ಯನಾಂ ಪತಯೇ ನಮೋ ನಮೋ. ಬಭ್ಲುಷಯೇ ವಿವ್ಯಾಜನೆ ಅನ್ನಾನಾಂ ಪತಯೇ ನಮೋ ನಮಃ. ಅರಿಕೇಶಯೋಪವೇದಿನೆ ಪುಷ್ಪಾನಾಂ ಪತಯೇ ನಮೋ ನಮಃ. ಭವಸತೆ ಜಗದ.
ಎಲ್ಲರನ್ನೂ ಕೂಡಿಸಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಿಸ್ತಾ ಇದ್ರು. ಒಬ್ಬರು ಆದಮೇಲೆ ಒಬ್ಬರನ್ನ ಪೂಜೆ ಕೂಡಿಸ್ತಾ ಇದ್ರು. ಹಾಗೆ ನಮ್ದು ಅಭಿಷೇಕ ಮುಗಿಸ್ಕೊಂಬರೋಷ್ಟರಲ್ಲಿ ನೋಡ್ಬೋದು ಕೆಳಗಡೆ ಶಿವ ಮತ್ತು ಪಾರ್ವತಿ ಇಬ್ಬರು ಕೆಳಗಡೆ ರೆಡಿಯಾಗಿ ಬಂದಿದ್ರು. ಆದರೆ ನಮ್ಮ ಬಾಲಶಿವ ಮಾತ್ರ ಏನೋ ವಿಗ್ ಹಾಕೊಳಕ್ಕೆ ಹಠ ಮಾಡ್ತಾ ಇದ್ದ, ಹಾಕೊಳೋದಿಲ್ಲ ಹಾಕೊಳೋದಿಲ್ಲ ಅಂತ.
ಹಾಂ, ಹಂಗಿಟ್ಕೋ ನೋಡ್ರಿ ಇಲ್ಲಿ.
Good bye Amit.
ಅತ್ತಿಗೆ ಚಾಕ್ಲೇಟ್ ಕೊಟ್ಟು ರಮಿಸಿದ ಮೇಲೆ ಸ್ವಲ್ಪ ಹೊತ್ತು ಹಾಕ್ಕೊಂಡ. ನೋಡ್ಬೋದು ಇಬ್ಬರು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಂತ ಹೇಳಿ.
ಹರ ಓಂ ಅಗ್ನಿಶ್ಚ ಮೇ ಇಂದ್ರಶ್ಚ ಮೇ ಸೋಮಶ್ಚ ಮಾ ಇಂದ್ರಶ್ಚ ಮೇ.
ಪೂಜೆ ಎಲ್ಲ ಮುಗಿದ ಮೇಲೆ ಯಾರ್ಯಾರು ಲಿಂಗು ಹಾಕ್ಕೊಂಡಿರ್ತಾರೆ ಅವ್ರು ಲಿಂಗ ಪೂಜೆ ಮಾಡ್ಕೊತಾ ಇದ್ದೀವಿ ಇಲ್ಲಿ.
ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನೀಂದ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶ ಪ್ರಣಮಾಮಿ ಸದಾ
ಕಾಮನನ್ನು ಕೊಂದವಾಗೆ ವಿಷವನ್ನು ಉಂಡವಾಗೆ ಶಾಲ್ಯನದ ನೈವೇದ್ಯ. ಕಾಮನನ್ನು ಕೊಂದವಾಗೆ ವಿಷವನ್ನು ಉಂಡವಾಗೆ ಶಾಲ್ಯನದ ನೈವೇದ್ಯ. ಮೂರು ಕಣ್ಣು ಉಳ್ಳವಾಗೆ ಮಂತ್ರಘೋಷ. ಮೂರು ಕಣ್ಣು ಉಳ್ಳವಾಗೆ ಮೂರು ಲೋಕಪಾಲಕಗೆ ಮಹಾರುದ್ರ ಮಂತ್ರಘೋಷ. ಬೆಳ್ಳಿ ಬೆಟ್ಟದಲ್ಲಿ ಸತಿ ಜೊತೆಗೂಡಿ ನಿಂತವಾಗೆ ಹಾಲಿನಲ್ಲಿ ಅಭಿಷೇಕ. ಗಂಗೆಯನ್ನು ಶಿರದಲ್ಲಿ.
ಪೂಜೆ ಎಲ್ಲ ಆದಮೇಲೆ ಪ್ರಸಾದ ವ್ಯವಸ್ಥೆ ಕೂಡ ಇತ್ತು. ನೋಡ್ಬೋದು ಪ್ರಸಾದಕ್ಕೆ ಏನೇನು ಮಾಡಿಸಿದ್ವಿ ಅಂತ. ಕಲ್ಲಂಗಡಿ ಹಣ್ಣು, ದ್ರಾಕ್ಷಿ ಹಣ್ಣು, ಖರ್ಜೂರ, ಮಂಡಳ ಒಗ್ಗರಣೆ ಮತ್ತು ಈರುಳ್ಳಿ ಬಜ್ಜಿ, ಮೊಸರು, ಆಮೇಲೆ ಕಡಲೆಕಾಳು ಪಲ್ಯ, ಕಡಲೆ ಪುಡಿ, ಮೊಸರು, ಹಾಗೆ ಸ್ವೀಟ್ಗೆ ಕರ್ದಂಟು ಕೂಡ ಇತ್ತು. ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಏಯ್ಟ್ ತರ್ಟಿ ನೈನ್ ಆಗಿತ್ತು. ಹಾಗೆ ಶಿವರಾತ್ರಿ ದಿನ ಎಷ್ಟೊಂದು ಜನ ಉಪವಾಸ ಇರ್ತಾರೆ, ಎಲ್ಲರಿಗೂ ಹಶ್ವಾಗ್ಬಿಟ್ಟಿರುತ್ತೆ. ಸೊ ಅದಕ್ಕೆ ಫಸ್ಟು ಪೂಜೆ ಮುಗಿಸಿ ಪ್ರಸಾದ ಮಾಡಿ ಆಮೇಲೆ ಭಜನೆ ಸ್ಟಾರ್ಟ್ ಮಾಡಿದ್ರಾಯ್ತು ಅಂದ್ಕೊಂಡ್ವಿ. ಫಸ್ಟು ಗೆಸ್ಟ್ಗಳಿಗೆಲ್ಲ ಪ್ರಸಾದ ಮಾಡಿಸಿ ಆಮೇಲೆ ಇವಾಗ ಎಲ್ಲಿ ನೋಡ್ಬೋದು ಮನೆಯವ್ರು ಕೂತ್ಕೊಂಡು ಎಲ್ಲರೂ ಒಟ್ಟಿಗೆ ಪ್ರಸಾದ ಮಾಡ್ತಾಯಿದ್ದೀವಿ ಇವಾಗ.
ಅದರ ಸೆಳವು ಅಂಬಿಗ.
ಇದು next day morning Shiva Parvati costume ತಂದಿದ್ವಲ್ಲ, so Shiva ಕಾಸ್ಟ್ಯೂಮಿಂದ ಋಷಿಯಾಗಿ ಕೂಡ ಮಾಡ್ಬೋದು ಅಂತ ಐಡಿಯಾ ಬಂತು. ಸೊ ಇನ್ನೂ ಆ ಕಾಸ್ಟ್ಯೂಮ್ ಕೊಡೋಕ್ಕೆ ಸ್ವಲ್ಪ ಟೈಮ್ ಇತ್ತು. ಸೊ ಆಯಿತು ಋಷಿಯಾಗಿ ಮಾಡೋಣ ಅಂತ ಇದನ್ನು ಋಷಿ ಮಾಡಿದ್ವಿ. ಹಾಗೆ ನಿನ್ನೆ ಶಿವ ಆದತ್ತ ಆ ಪಾಪುನ ಇವಾಗ ಪಾರ್ವತಿಯರಾಗಿ ರೆಡಿ ಮಾಡ್ತಾಯಿದ್ದೀವಿ. ಸೊ ನೋಡ್ಬೋದು, ಇದನ್ನಂತೂ ರೆಡಿ ಮಾಡೋದು ತುಂಬಾ ಏನೋ ಕಷ್ಟ, ಬಟ್ ಆದರೂ ಹಂಗೆ ಹಿಂಗೆ ಮಾಡಿ ರೆಡಿ ಮಾಡಿದ್ವಿ.
ಶಿವ ಆದತ್ತ
ಆಯ್ತು, ಲಿಪ್ಸ್ಟಿಕ್.
ಈ ನಿನ್ನೆ ಶಿವ ಆದತ್ತ ಇವಾಗ ಪಾರ್ವತಿ ಕಾಸ್ಟ್ಯೂಮ್ ಹಾಕೊಂತಿದ್ದಾನೆ. ಹೇಗೆ ಅನಿಸ್ತಾ ಇದೆ? ನೀವು ನಿನ್ನೆ ನೀವು ಶಿವ ಆಗಿದ್ರಿ, ಇವತ್ತು ಪಾರ್ವತಿ ಆಗ್ತಾ ಇದ್ದೀರಾ, ಏನ್ ಅನ್ ಏನ್ ಅನಿಸ್ತಾ ಇದೆ ನಿಮ್ಗೆ?
ಸೂಪರ್ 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 ಅಲ್ಲಮ್ಮ, ಸೂಪರ್
ಯಾಕೋ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ. ನಿನ್ನೆನೂ ಸುಮ್ಮನೆ ರೆಡಿ ಆಗ್ತಿದ್ದಾನೆ, ಇವಾಗೂ ಸುಮ್ಮನೆ ರೆಡಿ ಆಗ್ತಿದ್ದಾನೆ. ಎಲ್ಲ ಚಾಕ್ಲೇಟ್ ಪ್ರಭಾವ.
ಸೂಪರ್ ಅಮ್ಮ. ಈ ಇಲ್ಲ, ಆಯ್ತಮ್ಮ, ಆಯ್ತು ಆಯ್ತು.
ಒಂದ್ ಪ್ಯಾಕೆಟ್ ಚಾಕ್ಲೇಟ್ ತಿಂದಿದ್ದಾನೆ ಈ ಕಾಸ್ಟ್ಯೂಮ್ ಹಾಕೊಳಕ್ಕೆ.
ನಾರ್ಮಲ್ ಹಾಕಮ್ಮ ಸುಮ್ಮನೆ. ನಾರ್ಮಲ್ ಒಂದು ಯಾವ ಚುಚ್ಚಲ್ಲ ಅ- ಅಕ್ಕ ಮೇಲೆ ಹಾಕ್ತಾಳೆ, ಬಟ್ಟೆಗೆ ಹಾಕ್ತಾಳೆ, ನಿನಗೆ ಹಾಕಲ್ಲ. ಹಿಂಗ್ ತಗೋ. ಇನ್ನೇನ್ ಕೈ ಕೈಯಾಗ ಹ್ಮ್ ಹಂಗೆ ಹಿಡ್ಕೊ. ಹಾ, ಹಂಗ ನಿಲ್ತೈತೆ. ಹಂಗೆ ನಿಲ್.
ಹ್ಮ್ ಅಷ್ಟೇ ಇರು. ತಡಿ, ಇದೊಂದು ಹಿಡ್ಕ.
ಒಬ್ಬರೇ ಆಗ್ಬಿಡತ್ತದು ಎಲ್ಲ ಜನ.
Hi friends, good morning. ನಿನ್ನೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಫಂಕ್ಷನ್ ಎಲ್ಲ ಮುಗಿಯೋಷ್ಟರಲ್ಲಿ, ಅಂದರೆ ಭಜನೆ ಅದೆಲ್ಲ ಇತ್ತಲ್ಲ, ಮುಗಿಯೋಷ್ಟರಲ್ಲಿ ಅರೌಂಡ್ ಟ್ವೆಲ್ ತರ್ಟಿ ಆಗಿತ್ತು. ಹಾಗೆ ಗೆಸ್ಟ್ಗಳೆಲ್ಲ ಹೋಗೋಷ್ಟರಲ್ಲಿ ಒನ್ ಓ ಕ್ಲಾಕ್ ಆಗಿತ್ತು. ನಾವು ಅವರೆಲ್ಲ ಹೋದ್ಮೇಲೆ ಸೊ ಕೆಳಗಡೆ ಹಾಲಲ್ಲಿ ಇದ್ದಿದ್ದೆಲ್ಲ ಸಾಮಾನೆಲ್ಲ ಮೇಲೆ ತಂದು, ಅದು ಪೂಜೆದಷ್ಟೇ ಏನೂ ಟಚ್ ಮಾಡಿದ್ದಿಲ್ಲ. ಪೂಜೆನ ಬೆಳಗ್ಗೆ ಅದನ್ನು ಏನೋ ಸರಿಸ್ಬೇಕಾಗಿತ್ತು. ಸೊ ಬೇರೆವೆಲ್ಲ ಸಾಮಾನೆಲ್ಲ ತಂದು ಆಮೇಲೆ ಪಾತ್ರೆ, ಎಷ್ಟೊಂದು ಪಾತ್ರೆಗಳೆಲ್ಲ ಇದ್ವು. ಸೊ ಪಾತ್ರೆಗಳೆಲ್ಲ ಕ್ಲೀನ್ ಮಾಡಿ, ಆಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡಿ, ಸೊ ಮಲಗೋಷ್ಟರಲ್ಲಿ ಅರೌಂಡ್ ತ್ರೀ ತರ್ಟಿ ಆ ಥರ ಆಗಿತ್ತು ಅನ್ಸುತ್ತೆ. ತ್ರೀ ತರ್ಟಿ ಫೋರೇ ಆಗಿತ್ತು. ಒಳ್ಳೆ ಜಾಗರಣೆ ಆದಂಗೆ ಆಯಿತು ನಿನ್ನೆ ಎಲ್ಲ ಫುಲ್ಲು. ಸ್ವಲ್ಪ ಕಿಚನು ಮತ್ತು ಪಾತ್ರೆಗಳೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ನೆಕ್ಸ್ಟ್ ಡೇ ನಮಗೆ ಏನೋ ಫ್ರೆಶ್ ಆಗಿ ಅಡುಗೆ ಗಿಡ್ಗೆ ಎಲ್ಲ ಮಾಡೋಕ್ಕೆ, ನೆಕ್ಸ್ಟ್ ಡೇ ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಬೇಕಾಗಿತ್ತಲ್ಲ, ಕರೆಕ್ಟ್ ಆಗುತ್ತೆ. ಇಲ್ಲಾಂದರೆ ಬೆಳಗ್ಗೆ ಬರೀ ಕ್ಲೀನಿಂಗ್ ಆಗಿಬಿಡುತ್ತೆ ಅಂತಲೇ ಫುಲ್ ನಾನು ನನ್ನ ತಂಗಿ ಇಬ್ಬರು ಸೇರಿ ಫುಲ್ ಪಾತ್ರೆಗಳನ್ನೆಲ್ಲ ತೊಳೆದು ಆಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಸೊ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಶಿವರಾತ್ರಿ ವಿಡಿಯೋನ. ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ please like, share and subscribe to my channel. Thank you for watching.